ಅವೈಜ್ಞಾನಿಕ ಟೋಲ್ ವಸೂಲಾತಿ ವಿರುದ್ಧ ಇವತ್ತು ನಾವು ಪತ್ರಿಕಾಗೋಷ್ಠಿ ನಡೆಸಲಿದ್ದೇವೆ. ತುಳುನಾಡು ರಕ್ಷಣಾ ವೇದಿಕೆಯ ವತಿಯಿಂದ ಹಾಗೂ ಸ್ಥಳೀಯರ ಮುಖಂಡರ ಒಂದು ಸಹಭಾಗಿತ್ವದಲ್ಲಿ. ಈಗಾಗಲೇ ಕಾರ್ಯಕ್ರಮದಲ್ಲಿ ತುಳುನಾಡು ರಕ್ಷಣಾ ವೇದಿಕೆಯ ಸ್ಥಾಪಕಾಧ್ಯಕ್ಷರಾದಂತಹ ಶ್ರೀ ಯೋಗೀಶ್ ಶೆಟ್ಟಿ ಜೊತೆ ಉಪಸ್ಥಿತರಿದ್ದಾರೆ. ಅವರಿಗೆ ನಾನು ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ರಾಜಾರಾಮರಾವ್ ಕೂಡ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಅವರಿಗೂ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ರಾಜಾರಾಮ್
ಅತ್ಯಂತ ಸ್ಥಳೀಯ ಮುಖಂಡರಾಗಿದ್ದಾರೆ ಅಲ್ಲಿ. ಮತ್ತೆ ಮಾಜಿ ಪಂಚಾಯತ್ ಸದಸ್ಯರ ಹಾಗೂ ಸಾಮಾಜಿಕ ಕಾರ್ಯಕರ್ತರಾದ ಯಶು ಪಕ್ಕಲ ಅವರು ನಮ್ಮ ಜೊತೆಗಿದ್ದಾರೆ. ಯಶು ಪಕ್ಕಲ ಅವರಿಗೆ ನಾನು ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಅದೇ ರೀತಿ ಸಾಮಾಜಿಕ ಕಾರ್ಯಕರ್ತೆಯವರಾದಂತಹ ಶ್ರೀಮತಿ ವಾಣಿ ಇವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ನಾನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ತುಳುನಾಡು ರಕ್ಷಣಾ ವೇದಿಕೆಯ ಉಡುಪಿ ಜಿಲ್ಲಾ ಸಂಚಾಲಕರಾದಂತಹ ರಮೇಶ್ ಪೂಜಾರಿ ಶಿರೂರು ಇವರು ಕೂಡ ನಮ್ಮ ಜೊತೆಗಿದ್ದಾರೆ. ರಮೇಶ್ ಪೂಜಾರಿ ಶಿರೂರು ಇವರಿಗೂ ನಾನು ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ತುಳುನಾಡು ರಕ್ಷಣಾ ವೇದಿಕೆ ಕೇಂದ್ರೀಯ ಸಂಘಟನಾ ಕಾರ್ಯದರ್ಶಿಯವರಾದಂತಹ ಆನಂದ್ ಅಮೀನ್ ಅಡ್ಯಾರ್.
ನಮಗೆ ತಿಳಿದಂತೆ ಸುಮಾರು ಏಳು ಎಂಟು ವರ್ಷಗಳ ಹಿಂದೆ ನಮ್ಮ ಚತುಷ್ಪಥ ರಸ್ತೆಗೋಸ್ಕರ ಕಾಮಗಾರಿ ಪ್ರಾರಂಭವಾಗಿತ್ತು. ಆದರೆ ಆ ಸಂದರ್ಭದಲ್ಲಿ ಅವರು ಫಸ್ಟ್ ಕೊಡುವ ಸಂದರ್ಭ ತೆಕೊಳ್ಳುವ ಸಂದರ್ಭದಲ್ಲಿ ನೋಟಿಸ್ ನೀಡಿದ ಸಂದರ್ಭದಲ್ಲಿ ಕೂಡ ಕೇವಲ ನಮಗೆ ವ್ಯಾಲ್ಯೂಯೇಷನ್ ಕೊಡೋ ಸಂದರ್ಭದಲ್ಲಿ ಕೂಡ ನಾವು ಸುಮಾರು ಐದು ವರ್ಷದ ಹಿಂದೆ ನಾವು ಅಮೃತ್ ಸೋಮೇಶ್ವರ ಅವರ ನೇತೃತ್ವದಲ್ಲಿ ಅವರ ನೇತೃತ್ವದಲ್ಲಿ ಮತ್ತೆ ಸ್ಥಳೀಯ ಶಾಸಕರ ಉಪಸ್ಥಿತಿಯಲ್ಲಿ ನಾವು ಆ ದಿನ ಬೃಹತ್ತಾದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೆವು. ಸುಮಾರು ಒಂದು ಐನೂರಕ್ಕಿಂತ ಹೆಚ್ಚಿನ ಜನರ ಒಂದು ತಲಪಾಡಿಯಿಂದ ತೊಕ್ಕೊಟ್ಟು ತನಕ ಬೃಹತ್ ರ್ಯಾಲಿಯನ್ನ ಕೂಡ ಮಾಡಿದ್ದೆವು. ಉತ್ತಮವಾದ ಮಾರುಕಟ್ಟೆ ಬೆಲೆ ನೀಡಬೇಕು, ಮತ್ತೆ ಆ ಎಲ್ಲೂ ಇಲ್ಲದ ಇಲ್ಲಿ ಇಲ್ಲಿ ಏಕಾಏಕಿಯಾಗಿ ನೀವು ಜನರಿಗೆ ಇದು ಮಾಡಬಾರ್ದು, ಜನರಿಗೆ ಕರೆಕ್ಟಾಗಿ ಪರಿಹಾರವಾಗಿ ಕೊಟ್ಟು ಆನಂತರ ತಗೊಳ್ಬೇಕು ಅಂತ ಆ ಮೂಲಕ ಆ ಸಂದರ್ಭದಲ್ಲಿ ಮಾರುಕಟ್ಟೆದಾರರು ನೀಡಿದ್ದಾರೆ. ಆದ್ರೆ ನಾವು ಆ ಸಂದರ್ಭದಲ್ಲಿ ಅವರಿಗೆ ಹೇಳಿದ್ದೇವೆ, ನೀವು ಸ್ಥಳೀಯರಿಗೆ ದಯವಿಟ್ಟು ನೀವು ಸ್ಥಳೀಯರಿಗೆ ಹೋಗುವಂತ, ಯಾಕಂದ್ರೆ ಹೈವೇ ರೋಡಿಗೆ ಅಡ್ಜಸ್ಟ್ ಆಗಿ ಇಲ್ಲಿ ರೆಸಿಡೆನ್ಸ್ ಅಲ್ಲಿ ಇಲ್ಲಿ ಸ್ಥಳೀಯ ನಿವಾಸಿಗಳು ಅದು ಅಡ್ಜಸ್ಟ್ ಆಗಿಲ್ಲ, ನೀವು ಮೊದಲು ಸರ್ವಿಸ್ ರೋಡ್ ಮಾಡಿ ನಂತರ ನೀವು ಮುಖ್ಯ ಹೈವೇ ಅನ್ನ ಮುಟ್ಬೇಕು ಅಂತ. ಅದು ಇವತ್ತು ಅವರು ಹೈವೇ ಅನ್ನ ನಿರ್ಮಾಣ ಮಾಡಿದ್ದಾರೆ, ಆದ್ರೆ ಎಲ್ಲೂ ಕೂಡ ಸರಿ ಸರಿಯಾದ ಸರ್ವಿಸ್ ರೋಡ್ಗಳನ್ನ ನಿರ್ಮಾಣ ಮಾಡಿಲ್ಲ. ಅದರಿಂದಾಗಿ ಸುಮಾರು ತಲಪಾಡಿಯಿಂದ ಕುಂದಾಪುರದವರೆಗೆ ಸುಮಾರು ನೂರಕ್ಕಿಂತ ಹೆಚ್ಚು ಜೀವಗಳನ್ನು ಬಲಿಯನ್ನ ತೆಗೆದುಕೊಂಡಿದೆ ಕಾಮಗಾರಿಯ ಅವರ ಅವೈಜ್ಞಾನಿಕ ಇದರಿಂದಾಗಿ. ಕೆಲವು ಕಡೆ ಬೋರ್ಡ್ ಇಲ್ಲ, ಕೆಲವು ಕಡೆಯಲ್ಲಿ ಅವರು ಆ ವಿರುದ್ಧ ಪಕ್ಷದಲ್ಲಿ ಬರುವವರಿಗೆ ಒಂದು ಸೂಚನೆ ಇಲ್ಲ ಜನರಿಗೆ. ಆದ್ರಿಂದಾಗಿ ಹಲವಾರು ಜನರು ಜೀವಗಳನ್ನ ಕಳೆದುಕೊಂಡು ಕಳೆದುಕೊಂಡದ್ದು ನಾವು ನೋಡಿದ್ದೇವೆ. ಅದೇ ರೀತಿ ಇವತ್ತು ಆ ಕೆಲವು ಕಡೆಯಲ್ಲಿ ಸ್ಕೈ ವಾಕ್ ಗಳನ್ನ ನಿರ್ಮಾಣ ಮಾಡಬೇಕು, ಕೆಲವು ಕಡೆ ಓವರ್ ಬ್ರಿಡ್ಜ್ ಅನ್ನ ಮಾಡಬೇಕು ಅಂತ ಹೇಳಿದ್ರು ಕೂಡ ಈವರೆಗೆ ತೊಕ್ಕೊಟ್ಟಾಗಿರ್ಬೋದು, ಪಂಪ್ ಆಯಿಲ್ ಆಗಿರ್ಬೋದು, ಕೆಲವು ಕಡೆಯಲ್ಲಿ ಈಗ ತನಕ ಕೂಡ ಆ ಇದು ಓವರ್ ಓವರ್ ಬ್ರಿಡ್ಜ್ ಅನ್ನು ಮಾಡಲಿಲ್ಲ. ಅದೇ ರೀತಿಯಲ್ಲಿ ಕೆಲವು ಕಡೆ ಬಸ್ ಸ್ಟ್ಯಾಂಡ್ ಅನ್ನು ಮಾಡಬೇಕು, ಸುಮಾರು ನಲವತ್ತೇಳು ಬಸ್ ಸ್ಟ್ಯಾಂಡ್ ಗಳನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ದೇವೆ, ಹೇಳಿದ್ರು ಕಂಡೀಷನ್ ಪ್ರಕಾರ. ಆದ್ರೆ ಇವತ್ತು ಮೂವತ್ತ ಮೂರ ಮೂವತ್ತ ನಾಲ್ಕ ಏನು ಕೇವಲ ಬಸ್ ಸ್ಟ್ಯಾಂಡ್ ಗಳಾಗಿದೆ. ಅದೇ ರೀತಿ ಒಂದು ಎರಡು ಸೈಡ್ ಅಲ್ಲಿ ಕೂಡ ವಿದ್ಯುತ್ ಇದು ಕೂಡ ಚೇಂಜ್ ಮಾಡ್ಬೇಕಂತಾಗಿದೆ ಕೇಬಲ್ ಗಳನ್ನ. ಕೆಲವು ಕಡೆ ಈಗ ಕೂಡ ನಮ್ಮ ಹಳೆದ ತಂತಿಗಂಬಗಳೇ ಇದೆ. ಅದೇ ರೀತಿಯಲ್ಲಿ ಚರಂಡಿ ವ್ಯವಸ್ಥೆ ಕರೆಕ್ಟ್ ಆಗಿ ನೀರು ಹೋಗ್ಲಿಕ್ಕೆ ಚರಂಡಿ ವ್ಯವಸ್ಥೆ ಮಾಡ್ಬೇಕಂತ ಇತ್ತು, ಅದು ಕೂಡ ಹೆಚ್ಚಿನ ಕಡೆಯಲ್ಲಿ ಚರಂಡಿ ವ್ಯವಸ್ಥೆಗಳನ್ನ ಆಗ್ಲಿಲ್ಲ. ಅದೇ ರೀತಿಯಲ್ಲಿ ಸೊ ಒಂದು ನಮ್ಮ ಒಂದು I R T I last time ನಾವು ತಗೊಂಡಾಗ ಕೆಲವು ಕಂಡೀಷನ್ ಪ್ರಕಾರ ತೊಂಬತ್ತೈದು ಶೇಕಡ ಆಗದೆ ಅವರು ಟೋಲ್ ಗೇಟ್ ಗಳನ್ನ ಇದು ಮಾಡಬಾರ್ದು. ಆದ್ರೆ ಇವರು ಟೋಲ್ ಗೇಟ್ ಗಳನ್ನ ನಿರ್ಮಾಣ ಅದಕ್ಕಿಂತ ಮೊದಲೇ ಮೊದಲಾಗಿ ಟೋಲ್ ಗೇಟ್ ನಿರ್ಮಾಣ ಮಾಡಿಕೊಂಡು ಯಾವಾಗ ಹಣ ತಗೊಳ್ಬೇಕು ಅಂತ ಹೇಳ್ಕೊಂಡು ಇದು ಮಾಡಿದ್ರೆ, ಇವಾಗ ಎನ್ I T K ಅಲ್ಲಿ ಕಳೆದ ಬಾರಿ ಕೂಡ ಇದು ಆ ತರಾತುರಿಯಲ್ಲಿ ಸ್ಟಾರ್ಟ್ ಮಾಡಿದಾಗ ನಾವು Tulunadu Rakshana Vedike ಕೂಡ ಅಲ್ಲಿಯ ಸುಭಾಷ್ ಚಂದ್ರ ಮತ್ತೆ ಅಲ್ಲಿ ನಾಗರಿಕ ಸಮಿತಿಯೊಟ್ಟಿಗೆ ಸೇರಿಕೊಂಡು ನಾವು ಪ್ರತಿಭಟನೆ ಮಾಡಿದ್ದೆವು. ಆ ಸಂದರ್ಭದಲ್ಲಿ ಲಾಸ್ಟಿಗೆ ಕಂಡೀಷನ್ ಆ ಡಿ ಸಿ ಅವರ ಉಪಸ್ಥಿತಿಯಲ್ಲಿ, ಡಾಕ್ಟರ್ ನಮ್ಮ ಇಬ್ರಾಹಿಂ ರವರ ಉಪಸ್ಥಿತಿಯಲ್ಲಿ ಎರಡು ಮೂರು ಮೀಟಿಂಗ್ ಆದ ಮೇಲೆ ಅಲ್ಲ ಲಾಸ್ಟ್ ಹೈಕೋರ್ಟ್ ಇಂದ ಅವರು ಪರ್ಮಿಷನ್ ತಗೊಂಡು ಅವರು ಸ್ಟಾರ್ಟ್ ಮಾಡಿದ್ರು. ಆಗ ಅವರು ಸ್ಥಳೀಯರಿಗೆ ನಾವು ಕೆ ನೈನ್ಟೀನ್ಗೆ ನಾವು ಹಣವನ್ನ ತಗೊಳ್ಳುದಿಲ್ಲ, ಉಚಿತವಾಗಿ ಕೊಡ್ತೇವೆ ಅಂತ ಹೇಳಿದ್ರೆ ಅದು ಈ ತನಕ ಮುಂದುವರಿದಿದೆ. ಆದ್ರೆ ಈಗ ಇತ್ತೀಚೆಗೆ ಅದು ಸೇರಿ ನಾಲ್ಕು ಟೋಲ್ ಗೇಟ್ಗಳಲ್ಲಿ ಕೂಡ ಹಣವನ್ನ ವಸೂಲು ಮಾಡ್ತೇವೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಇದರಿಂದಾಗಿ ನಮ್ಗೆ ತುಂಬಾ ಕಷ್ಟಗಳಾಗಿದೆ. ಯಾಕೆಂದ್ರೆ ಆ ನಾವು ಒಂದು ಇಲ್ಲಿಂದ ಕುಂದಾಪುರಕ್ಕೆ ಹೋಗ್ಬೇಕಾದ್ರೆ ಕನಿಷ್ಠ ನಾಲ್ಕು ಕಡೆಗೆ ಟೋಲ್ ಗೇಟ್ ಅನ್ನ ನಾವು ಪಾವತಿ ಮಾಡ್ಬೇಕಾಗತ್ತೆ. ತೊಂಬತ್ತು ಕಿಲೋಮೀಟರ್ ದೂರ ಇರುವ ನಾಲ್ಕು ಟೋಲ್ ಗೇಟ್ ಗಳನ್ನ ನಾವು ಹಣ ಪಾವತಿಸಬೇಕಾಗ್ತದೆ. ಮತ್ತೊಂದು ಇವತ್ತು ಪರಿಸ್ಥಿತಿ ಹೇಗೆ ಅಂದ್ರೆ ಇವತ್ತು ಪರಿಸ್ಥಿತಿ ಹೇಗೆಂದ್ರೆ ನಮ್ಮ ಜಾಗವನ್ನು ಪಡೆದು ಈ ಯೋಜನೆಗೆ ಜಾಗ ಪಡೆಯುವ ಸಂದರ್ಭದಲ್ಲಿ ಹಲವಾರುಗಳ ಆಶ್ವಾಸನೆಗಳು ಕೊಟ್ಟಿದ್ದಾರೆ. ಇವತ್ತು ಜಾಗವನ್ನು ತೆಗೆದುಕೊಂಡು ಇವತ್ತು ಆ ಜಾಗದ ಬದಲಾಗಿ ಅದೇ ಜಾಗಕ್ಕೆ ನಾವು ಹಾದು ಹೋಗ್ಬೇಕಾದ್ರೆ ಹಣವನ್ನು ಕೊಡ್ಬೇಕಾಗ್ತದೆ. ಒಂದು ಜಾಗ ಇನ್ನೊಂದು ಕಡೆ ಹೋಗ್ಬೇಕಾದ್ರೆ ಕೂಡ ತುಂಬಾ ಕಷ್ಟದಲ್ಲಿ. ಯಾಕಂದ್ರೆ ಸುಮಾರು ತಲಪಾಡಿಯಿಂದ ಕುಂದಾಪುರವರೆಗೆ ಹಲವಾರು ಕಡೆಗಳಲ್ಲಿ ಹೈವೇಗಳ ಸೈಡ್ಗಳಲ್ಲಿ ಇದುಂಟು, ಯಾವುದು ಶಾಲೆಗಳಿದ್ದಾವೆ. ಆದ್ರೆ ಆ ಶಾಲೆಗಳಿಗೆ ಹಲವಾರು ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ಅಪಘಾತಗಳನ್ನ ಆಗಿದೆ. ಆದ್ರೆ ಇದಕ್ಕೆ ಯಾವುದೇ ಕೂಡ ಆ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಿಲ್ಲ. ಅದರಿಂದಾಗಿ ನಾವು ಇವತ್ತು ಆ ಪ್ರತಿಭಟನೆ ಪೂರ್ವಭಾವಿಯಾಗಿ ಇವತ್ತು ನಾವು ಇವತ್ತು ನಾವು ಸಭೆಯನ್ನ ಇನ್ನು ಇವತ್ತು ಮಾಡ್ತೇವೆ. ಹಾಗೆ ನಾವು ಡಿ ಸಿ ಅವರಿಗೆ ಕೂಡ ನಾವು ಇವತ್ತು ಕೂಡ ಮನವಿಯನ್ನ ಕೊಟ್ಟಿದ್ದ ಕೊಡ್ತಾ ಇದ್ದೇವೆ ನಾವು. ಯಾಕಂದ್ರೆ ಇವತ್ತು ನಿನ್ನೆ ಜನರ ಒತ್ತಾಯಕ್ಕೋಸ್ಕರ ತಾತ್ಕಾಲಿಕವಾಗಿ ಮುಂದೂಡುವಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರೂ ಕೂಡ ಇನ್ನು ಕೆಲವು ದಿನಗಳಲ್ಲಿ ಅವರು ಪುನಃ ಸ್ಟಾರ್ಟ್ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಅದಕ್ಕೋಸ್ಕರ ನಾವು ಎಲ್ಲಾ ಜನರನ್ನ ಸೇರಿಸಿಕೊಂಡು ನಾವು ಉಗ್ರವಾದ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ಳಲಿದ್ದೇವೆ.
ಯಾವಾಗ ಬರ್ತದೆ?
ಪ್ರತಿಭಟನೆ ನಾವು ಡೇಸ್ ಡೇಟ್ ವಿದಿನ್ ಎರಡು ದಿನಗಳಲ್ಲಿ ಎಲ್ಲ ನಾವು ಪತ್ರಕರ್ತರಿಗೆ ನಾವು ಹೇಳ್ತೇವೆ. ಯಾಕಂದ್ರೆ ನಾವು ಅಲ್ಲಿಯ ಸ್ಥಳೀಯರನ್ನ ನಾವು ಎಲ್ಲ ಕಡೆಯಲ್ಲಿ ಮಾತಾಡ್ತಿದ್ದೇವೆ. ಪಡುಬಿದ್ರೆ ಆಗಿರ್ಬೋದು, ನಾವು ಈಗ ತಲಪಾಡಿಯ ಸ್ಥಳೀಯರಾಗಿರುವಂತ ನಾವು ನಿನ್ನೆ ಒಂದು ಹತ್ತು ಹದಿನೈದು ಜನರ ಹತ್ರ ಪ್ರಮುಖರ ಹತ್ರ ಮಾತನಾಡಿದ್ದೇವೆ. ಅವರೆಲ್ಲರೂ ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ಅಲ್ಲಿ ಸಮೂಹ ಸಮೂಹ ಸಂಘ ಸಂಸ್ಥೆಗಳಲ್ಲಿ ಕೂಡ ಮಾತಾಡಿದೆ. ಇವತ್ತು ಸ್ಥಳೀಯರ ಉಪಸ್ಥಿತಿಯಾಗಿ ಇವತ್ತು ನಮ್ಮ ವಾಣಿ ಮೇಡಮ್ ಅವರು ಬಂದಿದ್ದಾರೆ, ಯಶು ಪಕ್ಕಳ ಬಂದಿದ್ದಾರೆ, ಅಡ್ಯಂತ ಅವರು ಬಂದಿದ್ದಾರೆ. ಹಾಗೆ ಇನ್ನು ಕೆಲವರು ನಮ್ಮ ಇನ್ನು ಇದಾದ ಮೇಲೆ ನಾವು ಮೀಟಿಂಗ್ ಅಲ್ಲಿ ಸೇರ್ಕೊಳ್ಳುವವರಿದ್ದಾರೆ. ಈಗ ಸ್ಥಳೀಯರಾದ ಅಲ್ಲಿ ಯಶು ಪಕ್ಕಳರವರು ಸ್ವಲ್ಪ ಮಾತಾಡ್ತಾರೆ.
ಇದು ರಾಜಕೀಯ ರಹಿತ ಹೋರಾಟ ಆಗಬೇಕು. ಹೋರಾಟ ಆದ್ರೆ ಮಾತ್ರ ಅದು ಸರಿಯಾಗಿ ಅದು ಅದರ ಉಪಯೋಗ ಬರುತ್ತೆ. ಮತ್ತೆ ಅವರು ಈಗಾಗಲೇ ಚರಂಡಿ ವ್ಯವಸ್ಥೆಯನ್ನ ಕರೆಕ್ಟ್ ಆಗಿ ಮಾಡಲಿಲ್ಲ, ಬಸ್ ಸ್ಟ್ಯಾಂಡ್ ಅನ್ನ ಬಸ್ ಸ್ಟ್ಯಾಂಡ್ ವ್ಯವಸ್ಥೆಯನ್ನು ಮಾಡಲಿಲ್ಲ ಅವರು. ಸರ್ವಿಸ್ ರೋಡ್ ಇದೆ, ಅದನ್ನು ಕೂಡ ಅರ್ಧಂಬರ್ಧ ಮಾಡಿ ಅಲ್ಲಿ ಹೈಯೆಸ್ಟ್ ತುಂಬಾ ಆಕ್ಸಿಡೆಂಟ್ ಆಗಿದೆ. ತಲಪಾಡಿಯಲ್ಲಿ ಈಗಲೇ ಎರಡು ತಿಂಗಳ ಹಿಂದೆ ಒಂದು ಎರಡು ಜೀವ ಹೋಗಿದೆ. ಅದಕ್ಕೆ ಕಾರಣ ನೇರ ಕಾರಣ ಈ ಇವರೇ ಟೋಲ್ ಗೇಟ್ ಅವರು ನೇರ ಕಾರಣ ಕಾರಣವಾಗಿದ್ದಾರೆ. ಮತ್ತೆ ಅಲ್ಲಲ್ಲಿ ಡಿವೈಡರ್ಗಳನ್ನ ಏನು ಮಾಡ್ಬೇಕಾ ಆ ರೀತಿ ಮಾಡಿದ ಒಟ್ರಾಸಿ ಮಾಡಿ ಜನಗಳು ಒಂದು ಕನ್ಫ್ಯೂಸ್ ಕನ್ಫ್ಯೂಸ್ ಅಲ್ಲಿ ದಾಟುವಾಗೆ ಆಗಿದೆ. ಮತ್ತೆ ರೋಡ್ ಕ್ರಾಸಿಂಗ್ ಮಾಡುವಲ್ಲಿ ಮಕ್ಕಳು ಶಾಲೆ ಇದೆ, ಅಲ್ಲಲ್ಲಿ ರೋಡ್ ಸೈಡ್ ಅಲ್ಲಿ ಶಾಲೆಗಳು ಕೂಡ ಇದೆ. ಅಲ್ಲಿ ರೋಡ್ ಅನ್ನ ಕ್ರಾಸಿಂಗ್ ಮಾಡುವ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆ ಕೂಡ ಇಲ್ಲ. ಎಷ್ಟೋ ಮಕ್ಕಳು ಇನ್ನೂ ಕೂಡ ಇನ್ನು ಕೆಲ ದಿವಸದಲ್ಲಿ ಜೀವ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ ಅಲ್ಲಿ. ಮತ್ತೆ ಆ ಈಗಾಗಲೇ ಹಲವಾರು ಅಪಘಾತ ನಡೆದಿದೆ, ಆದ್ರೂ ಕೂಡ ಅವರು ಇಷ್ಟ ಇನ್ನೂ ಕೂಡ ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದಾರೆ. ಮತ್ತೆ ಏನು ಅಲ್ಲಿ ಮೂಲಭೂತ ಸೌಕರ್ಯಗಳಿದೆ ಅದು ಅದು ಕೂಡ ಆಗಲಿಲ್ಲ. ತಲಪಾಡಿಯಲ್ಲಿ ಅಷ್ಟು ದೊಡ್ಡ ಸಿಟಿ ಬಸ್ ಸ್ಟ್ಯಾಂಡ್ ಇದೆ, ಆದ್ರೂ ಕೂಡ ಅಲ್ಲಿ ಒಂದು ಟಾಯ್ಲೆಟ್ ವ್ಯವಸ್ಥೆ ಆಗಲಿ, ಕುಡಿಯುವ ಜನರಿಗೆ ಒಂದು ನೀರಿನ ವ್ಯವಸ್ಥೆ ಆಗಲಿ, ಅದು ಅದು ಕೂಡ ಇಷ್ಟು ತನಕ ಯಾವುದೇ ಅದರ ಅದರ ಬಗ್ಗೆ ಅವರು ಚಿಂತನೆ ಮಾಡಿಲ್ಲ. ಇಷ್ಟು ತನಕ ಒಂದು ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ರೂ ಕೂಡ ಅದರ ಬಗ್ಗೆ ಅವರು ಯಾವುದೇ ಕ್ರಮವನ್ನು ಕೂಡ ಕೈಗೊಳ್ಳಿಲ್ಲ. ಮತ್ತೆ ಅವರು ಈಗಾಗಲೇ ಶ್ರೀ ಯೋಗಿ ಶೆಟ್ಟಿ ಅವರು ಏನು ಇದು ತುಳುನಾಡ ರಕ್ಷಣಾ ವೇದಿಕೆಯಿಂದ ಏನು ಧರಣಿ ಸತ್ಯಾಗ್ರಹ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಅದನ್ನು ಅದು ಅವರಿಗೇನು ಗೊತ್ತಿದೆ ಗೊತ್ತಿಲ್ಲ ಅಂತ ಗೊತ್ತಿಲ್ಲ. ಆದ್ದರಿಂದ ಅವರ ಟೋಲ್ ಟೋಲ್ ವ್ಯವಸ್ಥೆ ಸುಂಕ ವಸೂಲಿಯನ್ನ ಈಗಾಗಲೇ ಮುಂದೂಡಿದ್ದಾರೆ. ಆದ್ರೆ ಊರಿನವರೆಲ್ಲರೂ ನಮ್ಮೊಟ್ಟಿಗೆ ಸೇರಿ ಸೇರುತ್ತಾರೆ ಅಂತ ಈಗಾಗಲೇ ನಮಗೆ ಹೇಳಿದ್ದಾರೆ. ಆದ ಕಾರಣ ನಾವು ಅಲ್ಲಿ ಅಲ್ಲಿದ್ದವರು ಮೂಲಭೂತ ಸೌಕರ್ಯಗಳನ್ನು ಮಾಡಲಿ. ಮತ್ತೆ ಸ್ಥಳೀಯರಿಗೆ ಏನು ಉಚಿತವಾಗಿ ಅವರು ಆಚೀಚೆ ಓಡುವವರಿಗೆ ಅಂಗವಿಕ ಅಂಗವಿಕಲರಿದ್ದಾರೆ, ಆಚೀಚೆ ಹೋಗುವಂತ ಮಹಿಳೆಯರಿದ್ದಾರೆ, ಮಕ್ಕಳನ್ನು ಸ್ಕೂಲಿಗೆ ಕರ್ಕೊಂಡು ಹೋಗುವ ಮಹಿಳೆಯರು ಮನೆಯರಿದ್ದಾರೆ, ಅವರಿಗೆ ಉಚಿತವಾದ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗ್ತದೆ. ಸಾಧಾರಣ ಕೆಲವು ಕಡೆ ಕೆ ನೈನ್ಟೀನ್ ಗಾಡಿಗಳಿಗೆ ಉಚಿತವಾದ ಮಾಡಿದ್ದಾರೆ. ಅಲ್ಲಿ ಅದಲ್ಲದೆ ಗಡಿನಾಡು, ಇಲ್ಲಿಂದ ಸಾಧಾರಣ ಕಾಸರಗೋಡು ತನಕ ಹೆಚ್ಚಿನವರು ಆಚೀಚೆ ಒಬ್ಬೊಬ್ಬರು ಒಬ್ಬೊಬ್ಬರು ತುಳು ತುಳುವರಿದ್ದಾರೆ, ರಿಲೇಷನ್ ಇದ್ದಾರೆ. ಹಾಗಾಗಿ ಆಚೀಚೆ ಹೋಗುವವರಿಗೆ ದಿನ ದಿನದಲ್ಲಿ ಒಂದು ಎಷ್ಟು ಸಲ ಅವರು ಒಂದು ಹಣವನ್ನು ಪಾವತಿ ಪಾವತಿ ಮಾಡಬೇಕಾಗ್ತದೆ. ಅದು ತುಂಬಾ ಕಷ್ಟದ ವಿಷಯವಾಗಿದೆ. ಟೋಟಲ್ ಆಗಿ ಆ ಏರಿಯಾದಲ್ಲಿ ಹೆಚ್ಚಿನವರು ತುಂಬಾ ಬಡವರಾಗಿ ಆಗಿದ್ದಾರೆ. ಸರಿ, ಅನೇಕ ಮಂದಿ ತನ್ನ ಕೃಷಿ ಏನು ಕೃಷಿಯನ್ನು ಕಳೆದುಕೊಂಡಿದ್ದಾರೆ. ಎಲ್ಲರಿಗೂ ಅದರ ಸರಿಯಾದ ಒಂದು ಅವರ ವ್ಯವಸ್ಥೆ ಮಾಡಲಿಲ್ಲ. ಅಲ್ಲಲ್ಲಿ ತಂತಿ ಕಂಬ ತಂತಿ ಕಂಬ ಏನಿದೆಯಾ ಅದರ ಬುಡದಿಂದ ಜೆ ಸಿ ಬಿ ಅಂತ ಅಗೆದು ಅಗಲ ಮಾಡಿದ್ದಾರೆ. ಈಗಾಗಲೇ ಕೆಲವು ತಂತಿ ಕಂಬಗಳು ಒಂದು ಸೈಡಿಗೆ ಮಾಲಿಕೊಂಡಿದೆ, ಅದನ್ನು ಕೂಡ ಅಂತ ದುರವಸ್ಥೆ ಕೂಡ ಕರೆಕ್ಟ್ ಕರೆಕ್ಟ್ ಆಗಿ ಮಾಡಲಿಲ್ಲ.
ಈ ಮೂಲ ಸೌಲಭ್ಯಗಳೆಲ್ಲ ಮಾಡಿಲ್ಲ ಅಂತ ನಿಮ್ಗೆ ಈಗ ನೆನಪಾಗಿರೋದು ಈ ಟೋಲ್ ಹಾಕಿರೋದ್ರಿಂದ ಅಥವಾ ಮೊದಲಿನಿಂದ ಹೋರಾಟ
ಮತ್ತು
ಇಲ್ಲ, ಮೊದ್ಲಿ ಮೊದಲಿಂದ ನಾವು ಹೇಳ್ತಾ ಇದ್ದೇವೆ, ಆದ್ರೂ ಕೂಡ ಅದರ ಬಗ್ಗೆ ಅವರು ಯಾರು ಸಂಪರ್ಕ ಮಾಡ್ತಾ ಇಲ್ಲ.
ಇದೆ?
ಅವ್ರು ಅವರಷ್ಟೇ ಕೆಲಸ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ಸ್ಥಳೀಯರಲ್ಲಿ ಕೂಡ ಯಾರು ಎಲ್ಲರೂ ಬೆಳಿಗ್ಗೆ ಮಂಗಳೂರಿಗೆ ಬಂದು ದುಡಿಯೋರು ಜಾಸ್ತಿ. ಅಲ್ಲಿ ಸ್ಥಳೀಯ ಬರೀ ಈಗ ಈಗ ನೋಡಿದ್ರೆ ಅಲ್ಲಿ ಮನುಷ್ಯರು ಅಂತ ಸಿಗುದಿಲ್ಲ.
ಇದ್ದಾರಲ್ಲ, ಡಿ ಸಿ ಇದ್ದಾರೆ, ಆಫೀಸರ್ಗಳೆಲ್ಲ ಇದ್ದಾರೆ. ನೀವು ಎಲ್ಲಿಯಾದ್ರೂ ಮನವಿ ಮಾಡಿದ್ದೀರಾ, ಪ್ರತಿಭಟನೆ ಮಾಡಿ ಮಾಡಿದ್ದೀರಾ?
ಇಲ್ಲ, ನಾವು ತುಂಬಾ ಪಂಚಾಯತ್ ಇದರಲ್ಲಿ ತುಂಬಾ ಸಲ ಮನವಿ ಮಾಡಿದ್ದೇವೆ ನಾವು.
ಪಂಚಾಯತ್ಗೆ ಬರುದಿಲ್ಲ ಅದು, ಪರಿಹಾರದೆಲ್ಲ ರಾಜ್ಯ ಸರ್ಕಾರ ಮಾಡಬೇಕು. ಇಲ್ಲಿ ಡಿ ಸಿ ಇದ್ದಾರೆ ಮೇನ್, ಅಥವಾ ಹೆದ್ದಾರಿ ಇಲಾಖೆ ಕಚೇರಿ.
ಅಲ್ಲ, ನಾವು Tulunadu Rakshana Vedike ವತಿಯಿಂದ ಮಾಡಿದ್ದೇವೆ, ನಾವು Tulunadu Rakshana Vedike ಮಾಡಿದ್ದೇವೆ. ಈಗ ಇವರು ಕೇವಲ ತಲಪಾಡಿ ಬಗ್ಗೆ ಹೇಳಿದ್ರು, ಎರಡು ಖಾಲಿ.
ನಾವು ತಲಪಾಡಿ ನಾವು ತಲಪಾಡಿ ನಾಗರಿಕರ ಪರವಾಗಿ
ಆದ್ರೆ ನಾವು ನಾವು ನಾವು
ಆದ್ರೆ ಇದೆಲ್ಲ ನೀವು ಹೇಳಿದ್ರಿ ನೋಡಿ, ಚರಂಡಿ, ಬಸ್ ಸ್ಟ್ಯಾಂಡ್, ಸರ್ವಿಸ್ ರಸ್ತೆ, ಅದೆಲ್ಲ ಇದಕ್ಕೆ ಅಪ್ಲೈ ಆಗ್ತದಾ ಅಂತ. ಈ ಟೋಲಿಗೂ ಅದಕ್ಕೂ ಏನ್ ಸಂಬಂಧ ಇದೆ ಅಂತ?
ಅಲ್ಲ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಅಲ್ಲ ಬಸ್ ಸ್ಟ್ಯಾಂಡಿಗೆ ಅಪ್ಲೈ ಆಗ್ತದೆ.
ಅಲ್ಲ, ಅದನ್ನು ಅದನ್ನು ಅವ್ರು ಮಾಡದೆ
ಬಸ್ ಸ್ಟ್ಯಾಂಡಿಗೆ ಇವರು ಇವರು ನವಯುಗ್ ಕನ್ಸ್ಟ್ರಕ್ಷನ್ಗೆ ಇದು ಅವರು ಅಗ್ರಿಮೆಂಟ್ ಮಾಡುವಾಗ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಬೇಕು, ಸರ್ವಿಸ್ ರಸ್ತೆ ನಿರ್ಮಾಣ ಮಾಡಬೇಕು, ಮತ್ತೆ ಅವರಿಗೆ ಯಾರು ಒಂದು ಕೆಲಸ ಮಾಡುವ ಸಂದರ್ಭದಲ್ಲಿ ಹೌದು.
ಅದೆಲ್ಲ ಇದೆ. ಆದ್ರೆ ಟೋಲ್ ಸಂಗ್ರಹಕ್ಕೆ
ಅದನ್ನು ಮಾಡದೆ ಇವರು
ಹಾ
ರಸ್ತೆ ಮಾತ್ರ ಅನ್ವಯ ಆಗುವುದು.
ಅಲ್ಲ ರಸ್ತೆಯನ್ನು.
ರಸ್ತೆಯ ಎಂಬತ್ತೈದು ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಆಗ್ಬೇಕು ವಿನಃ ನಿಮ್ಮ ಸರ್ವಿಸ್ ರಸ್ತೆ, ಚರಂಡಿ, ಬಸ್ ಸ್ಟ್ಯಾಂಡ್ ಅದೆಲ್ಲ ಅವರು ಎಕ್ಸ್ಟ್ರಾ ಮಾಡಿ ಕೊಡ್ಬೇಕು.
ಈಗ ತೊಕ್ಕೋಟಲ್ಲಿ ರಸ್ತೆ ನಿರ್ಮಾಣ ಆಗ್ಲಿಲ್ಲ, ಅಲ್ಲಿ ಓವರ್ ಬ್ರಿಡ್ಜ್ ಕೂಡ ಆಗ್ತಾ ಇದೆ.
ಇವನ್ ಅಲ್ಲ ಇವನ್ ಇವನ್ ನೀವು ಹೇಳಿದಾಗೆ ಕರೆಕ್ಟ್. ಯಾಕಂದ್ರೆ ಅಟ್ಲೀಸ್ಟ್ ರಸ್ತೆ ಕೂಡ ನಿರ್ಮಾಣ ಆಗಿಲ್ಲಲ್ಲ, ರಸ್ತೆ
ಯಾರು ಹೊಣೆ, ಹೊಣೆ ಯಾರು ಅಂತ?
ಅದೇ
ಹೆದ್ದಾರಿಯವರ ಹೊಣೆಯ, ನಾವು ಹೊಣೆಯ, ಸ್ಟೇಟ್ ಹೊಣೆಯ, ನಮ್ಮದೇ ಅಲ್ವಾ?
ಅದು ನಾವ್ ನಾವು ಹೇಳೋದು ಸಂಬಂಧಪಟ್ಟ ಸರ್ಕಾರದವರು ಮತ್ತೆ ಸಂಬಂಧಪಟ್ಟ ಇಲಾಖೆನೇ ಹೊಣೆ. ಯಾಕೆಂದ್ರೆ ಅವರು ಈಗ ನವೀಗ ಕನ್ಸ್ಟ್ರಕ್ಷನ್ ಅವರು ಅವರು ಅವರ ಟೋಲ್ ಅನ್ನು ಕಲೆಕ್ಟ್ ಮಾಡ್ತಾರೆ.
ಅವ ಕನ್ಸ್ಟ್ರಕ್ಷನ್ ಬಿಟ್ಟು ಬಿಡಿ, ಅವ ಕಾಂಟ್ರಾಕ್ಟ್ ಇಲ್ಲಿ ಬಂದವ ಎರಡು ವಾರದಿಂದ.
ಹೌದು, ಕಾಂಟ್ರಾಕ್ಟರ್. ಹೌದು
ಇಲ್ಲಿ ನಾವು ಭೂಮಿ ಕೊಡದೆ ಸತಾಯಿಸಿ ಕೋರ್ಟಿಗೆ ಹೋಗಿ ಅಂಗಡಿ ತೆಗೆಯದೆ, ಇವತ್ತು ಕೂಡ ನಿಮ್ಮ ತೊಕ್ಕೊಟ್ಟಲ್ಲಿ ಅಂಗಡಿ ತೆಗೆಯಲಿಲ್ಲ.
ಹೌದು ಹೌದು
ಯಾರಾದ್ರೂ ಮಾತಾಡಿದಾರ? ನಿಮ್ಮ ಎಂ ಎಲ್ ಎ ಮಾತಾಡಿದಾರ? ನಿಮ್ಮ ಎಂ ಪಿ ಮಾತಾಡಿದಾರ? ಈ ಟೋಲ್ ಸಂಗ್ರಹ ಮಾಡ್ಬೇಕಂತ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗಿರೋದು, ಅದೊಂದು ಕಾನೂನು.
ಹೌದು ಹೌದು ಕರೆಕ್ಟ್.
ಅದ್ರ ಬಗ್ಗೆ ಎಂ ಪಿ ಏನಾದ್ರು ಮಾತಾಡಿದಾರ? ಅಲ್ಲಿ ಟೋಲ್ ಸಂಗ್ರಹ ಮಾಡಬೇಡಿ ಅಂತ ಹೇಳಿದಾರ? ಅಥವಾ ನೀವು ಎಂ ಪಿ ವಿರುದ್ಧ ಪ್ರತಿಭಟನೆ ಪ್ರತಿಭಟನೆ ಮಾಡ್ತೀರಾ ಅಥವಾ ಸುಮ್ಮನೆ ಒಂದು ಪ್ರಚಾರಕ್ಕೆ ಮಾಡ್ತಾ ಇದ್ದೀರಾ?
ಅಲ್ಲ, ನಾವು ನಾವು ಪ್ರತಿಭಟನೆ ಸಂದರ್ಭದಲ್ಲಿ ಖುದ್ದು ನಾವು ಆ ಸಂದರ್ಭದಲ್ಲಿ ಇವರು ಮಂತ್ರಿಗಳಲ್ಲ, ಆ ಟೈಮಲ್ಲಿ ಎಂ ಎಲ್ ಎ ಅವರು ಅವರು ಆಗಿರ್ಬೋದು, ಪಿ ಸಿ ಎಂ ಕುಂಜಿ ಅವರ ಮಗ ಯಾಸೀರ್ ಆಗಿರ್ಬೋದು, ಎಲ್ಲ ಅಲ್ಲಿ ಸ್ಥಳೀಯ ಹೆಚ್ಚಿನವರು ಸಹ ಸುಮಾರು ಐನೂರಕ್ಕಿಂತ ಜಾಸ್ತಿ ಜನ ಇವನು ಅಮರೇಶ್ ರಾಮೇಶ್ವರ ಆ ಸಂದರ್ಭ ಅವರಿಗೆ ಹೇಳಿದೆವು ನಾವು.
ಅವರು ಅವರ ಅವರ ಜಮೀನು ಹೋಗ್ತದೆ, ಅವರ ಜಮೀನು ಹೋಗ್ತದೆ ಅಂತ ಹೇಳುವಾಗ ಅವರು ಬಂದಿದ್ದಾರೆ ಅಷ್ಟೇ.
ಅಲ್ಲ, ಆ ಸಂದರ್ಭದಲ್ಲಿ ಆಗ ಎಂ ಎಲ್ ಎ ಅವರಿಗೆ ವಿಷಯ ಗೊತ್ತಿಲ್ಲ ಅಂತ ನಾವು ಹೇಳಲಿಕ್ಕೆ ಆಗುದಿಲ್ಲಲ್ಲ. ಯಾಕಂದ್ರೆ ನಾವು ಇಷ್ಟು ಮನವಿಯನ್ನು ಕೊಡ್ತೇವೆ, ಅವ್ರ ಹತ್ರ ಮಾತುಕತೆ ಮಾಡ್ತೇವೆ, ಆಗ ಅವರಿಗೆ ನಾವು ಗೊತ್ತಿಲ್ಲ ಅಂತ ಹೇಳ್ಬೇಡಿ. ಯಾಕಂದ್ರೆ ಇವತ್ತು ನಾವು ಬಂದು ಹೋರಾಟ ನಮ್ಗೆ ಖಾಲಿ ಧ್ವನಿಗೆ ಎತ್ತೋ ಕೆಲಸ ಮಾತ್ರ, ಅದನ್ನು ಮಾತಾಡುವವರು ಅವರು ಅಲ್ಲಿ ಮಾತಾಡ್ಬೇಕು, ಅವರು ರೋಡ್ ಶೋ ಮಾಡೋದು ಅಗತ್ಯ ಇಲ್ಲ, ಅವರು ಮಾತಾಡ್ಬೇಕು. ವಿಧಾನಸೌಧದಲ್ಲಿ ಆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮೀಟಿಂಗ್ ಮಾಡೋದು ಮಾಡ್ಬೇಕು. ಇಲ್ಲಿ ಎಂತ ಆಗ್ತದೆ, ಖಾಲಿ ಅವರು ನಾವು ಇಲ್ಲಿ ಸೇರಿದಾಗ ಜಸ್ಟ್ ಮನವಿ ತಗೊಳ್ತಾರೆ, ಹೋಗ್ತಾರೆ. ನೀವು ಹೇಳಿದ್ದು ಸರಿ. ಯಾಕಂದ್ರೆ ನಮ್ಮ ಕೆಲಸ, ಯಾಕಂದ್ರೆ ನಾವು ಇಡೀ ಹೊತ್ತು ನಾವು ಅವರ ಹಿಂದೆ ಹೋಗ್ಲಿಕ್ಕೆ ಆಗುದಿಲ್ಲ.